ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬ ಸುಲಭವಾಗಿ ಹಾಲ್ಕೋ ಮಾಡೋದು ಹೇಗೆ ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಸ್ ಯೂಶುವಲ್ ಪ್ರತಿದಿನ ಹೇಗೆದ್ದು ಕೆಲಸ ಎಲ್ಲ ಮುಗಿಸ್ಕೊತೀವೋ ಹಾಗೆಯೇ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ಸ್ವಲ್ಪ ತರಕಾರಿಗಳೆಲ್ಲ ಇತ್ತು. ತರಕಾರಿ ಅಂತ ಅಂದರೆ ಕ್ಯಾರೆಟು, ಬೀಟ್ರೂಟು, ಬೀನ್ಸು, ಸ್ವಲ್ಪ ಗೆಡ್ಡೆಕೋಸು ಇದಿಷ್ಟನ್ನು ಹಾಕಿ ನಾನಿಲ್ಲಿ ಪಲಾವ್ನ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗಳ ಹತ್ರ ನಾನು ಶೇರ್ ಮಾಡ್ಕೊತೀನಿ, ಏನೇನೆಲ್ಲ ಹಾಕಬೇಕು, ಹೇಗೆ ಮಾಡಬೇಕು ಅಂತ ಹೇಳಿಬಿಟ್ಟು. ತುಂಬಾ ಚೆನ್ನಾಗಿರುತ್ತೆ ಬಾಕ್ಸ್ಗೆಲ್ಲ, ಮತ್ತು ಬಿಸಿ ಬಿಸಿಯಾಗಿ ಅದ್ರ ಜೊತೆಗೆ ಸ್ವಲ್ಪ ಮೊಸರು ಗೊಜ್ಜಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇವತ್ತು ಮಿಷಿನ್ ರಿಪೇರಿ ಕೊಟ್ಟಿರೋದನ್ನು ತೊಗೊಂಬರ್ಬೇಕಿತ್ತು. ಸೊ ಹಾಗಾಗಿ ಪಲಾವ್ನ ಮಾಡಿಕೊಂಡೆ, ಬೇಗನೆ ಆಗುತ್ತೆ ಒಂದೇ ಸಲ ಅಂತ ಹೇಳಿಬಿಟ್ಟು. ತುಂಬಾ ಸುಲಭವಾಗಿ ಮಾಡ್ಕೊಬೋದು, ಹಾಗೆಯೇ ತುಂಬಾ ಟೇಸ್ಟು ಕೂಡ ಇರುತ್ತೆ. ಲಂಚ್ ಬಾಕ್ಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗಳಿಗೆ ಪಲಾವು ಅಂತ ಅಂದರೆ ಸ್ವಲ್ಪ ತುಂಬಾ ಇಷ್ಟ, ನನಗೂ ಕೂಡ ಪಲಾವ್ ಅಂದರೆ ಇಷ್ಟನೇ. ನಮ್ಮನೆಯವ್ರ ಬಾಕ್ಸ್ಗೆಲ್ಲ ರೆಡಿ ಮಾಡಿ, ಹಾಗೆಯೇ ನನ್ನ ಮಗಳನ್ನೂ ರೆಡಿ ಮಾಡಿ ಅವಳಿಗೂ ತಿಂಡಿ ಎಲ್ಲ ತಿನ್ನಿಸ್ಕೊಂಡು ಅವಳನ್ನು ಕೂಡ ನಾನು ಅಂಗನವಾಡಿಯಲ್ಲಿ ಬಿಟ್ಟು ಬಂದು. ನೀವೆಲ್ಲ ಚಿಕ್ಕ ವಯಸ್ಸಲ್ಲಿ ಹಾಲ್ಕೋನ ತಿಂದಿರ್ತೀರಲ್ವಾ, ಅದೇ ರೀತಿ ಟೇಸ್ಟಿಯಾಗಿ ಮಾಡೋದು ಹೇಗೆ ಅಂತ ನಾನು ನಿಮ್ಗಳ ಹತ್ರ ಇಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಸುಲಭವಾಗಿ, ಹಾಗೆಯೇ ಕಷ್ಟನೇ ಇರೋದಿಲ್ಲ. ಒಂದು 10 ನಿಮಿಷನೂ ಏನು ಬೇಡ ರೀ, ಅಷ್ಟು ಬೇಗ ಕ್ವಿಕ್ಕಾಗಿ ರೆಡಿಯಾಗುತ್ತೆ. ಸೂಪರಾಗಿರುತ್ತೆ. ಸೇಮ್ ನಾವು ಚಿಕ್ಕ ವಯಸ್ಸಲ್ಲಿ ಯಾವ ರೀತಿ ಹಲ್ಕವನ್ನ ತಿಂತಾ ಇದ್ವಿ ಅದೇ ರೀತಿ ಇರುತ್ತೆ. ಬಾಲ್ಯನ ನೆನಪು ಮಾಡುವಂತಹ ಒಂದು ಸ್ವೀಟ್ನ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಸ್ವೀಟ್ ಅಂತ ಅಂದರೆ ಹಾಲ್ಕೋವಾ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಒಂದು ಕಪ್ ಕಡಲೆ ಇದ್ದರೆ ಸಾಕು ರೀ, ತುಂಬಾ ಈಸಿಯಾಗಿ ಮಾಡ್ಕೊಬೋದು. ಒಂದು ಕಪ್ ಕಡಲೆ ಜೊತೆಗೆ ಒಂದು ಕಪ್ಪು ಸಕ್ಕರೆನ ತೊಗೊಬೇಕಾಗುತ್ತೆ. ನೀವು ಸಕ್ಕರೆನ ನಿಮಗೆ ಎಷ್ಟು ಬೇಕು ಅಂದರೆ ಒಂದು ಕಪ್ಪಿಗೆ ಒಂದು ಕಪ್ ಹಾಕೊಂಡ್ರೇ ಸಾಕು. ಇನ್ನೂ ಜಾಸ್ತಿ ಸ್ವೀಟ್ ಬೇಕು ಅಂದರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಜೊತೆಗೆ ಸ್ವಲ್ಪ ಏಲಕ್ಕಿ ಕಾಯಿನ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ನಾನು ಒಂದು ಜಾರ್ಗೆ ಹಾಕಿ ಪುಡಿ ಮಾಡ್ಕೊತಾ ಇದ್ದೀನಿ. ಸಪ್ರೇಟ್ ಸಪ್ರೇಟಾಗಿ ನಾನು ಪುಡಿ ಮಾಡ್ಕೊತಿಲ್ಲ, ಬೇಕಿದ್ರೆ ಹಾಗೂ ಮಾಡ್ಕೊಬೋದು. ನಾನಿಲ್ಲಿ ಸಕ್ಕರೆ ಮತ್ತು ಕಡಲೆ, ಏಲಕ್ಕಿ ಇದಿಷ್ಟನ್ನು ಹಾಕಿ ನಾನು ಸಣ್ಣದಾಗಿ ಒಟ್ಟಿಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ನಾನಿಲ್ಲಿ ತೊಗೊಂಡಿರೋಂತಹ ಇಂಗ್ರೀಡಿಯೆಂಟ್ಸ್ಗೆ ಸಣ್ಣ ಜಾರು ಸಾಕಾಗುತ್ತೆ. ನೀವೇನಾದರೂ ಜಾಸ್ತಿ ಮಾಡ್ತೀನಿ ಅಂತ ಅಂದರೆ ಒಂದು ದೊಡ್ಡ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಏಲಕ್ಕಿನ ಒಂದು 3 ತೊಗೊಂಡಿದ್ದೀನಿ, ಇನ್ನೂ ಒಂದು ಹಾಕ್ಕೊಂಡ್ರೂ ನಡೆಯುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಏಲಕ್ಕಿ ಫ್ಲೇವರ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಪುಡಿನ ಮಾಡ್ಕೊಂಡಿದ್ದೀನಿ. ಸಣ್ಣದಾಗಿ ಪುಡಿ ಮಾಡ್ಕೊಬೇಕಾಗುತ್ತೆ. ತರಿ ತರಿ ಏನಾದರೂ ಇತ್ತು ಅಂತ ಅಂದರೆ ಮತ್ತೆ ಒಂದು ರೌಂಡ್ ಪುಡಿನ ಮಾಡ್ಕೊಳ್ಳಿ, ಇಲ್ಲಾಂದರೆ ಜರಡಿ ಮಾಡಿಕೊಂಡು ಪುಡಿ ಮಾಡಿಕೊಂಡ್ರೂ ಆಗುತ್ತೆ. ಜರಡಿ ಮಾಡಿಕೊಂಡ್ರೆ ಇವಾಗ ಸಣ್ಣ ಸಣ್ಣ ಪೌಡರ್ ಎಲ್ಲ ಕೆಳಗಡೆ ಬಿದ್ದು ತರಿ ತರಿ ಎಲ್ಲ ಮೇಲಿರುತ್ತಲ್ವ, ಅದನ್ನು ಮತ್ತೆ ನೀವು ಜಾರಲ್ಲಿ ಹಾಕಿ ಪುಡಿ ಮಾಡ್ಕೊಬೋದು. ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ನಾನು ತುಪ್ಪನ ತೊಗೊಂಡಿದ್ದೀನಿ. ನೀವು ಯಾವ ಅಳತೆಯಲ್ಲಿ ತೊಗೊಂಡಿರ್ತೀರಾ, ಇವಾಗ ಒಂದು ಕಪ್ಪು ಕಡಲೆನ ತೊಗೊಂಡಿದ್ದೀರಾ ಅಂತ ಅಂದರೆ ಅದರಲ್ಲಿ ಅರ್ಧ ಕಪ್ಪು ತುಪ್ಪನ ತೊಗೋಬೇಕಾಗುತ್ತೆ.
ನಾನಿಲ್ಲಿ ಒಂದು ಬಾಣಲಿನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಏನು ಅರ್ಧ ಕಪ್ಪಷ್ಟು ತುಪ್ಪನ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ತುಪ್ಪನ ಹಾಕಿ ಏನು ಜಾಸ್ತಿ ಮಳ್ಳಿಸ್ಬೇಕು, ಕಾಯಿಸ್ಬೇಕು ಅದೇನೂ ಇಲ್ಲ. ಜಸ್ಟ್ ಗರಿ ಗರಿ ಆಗಿರುತ್ತಲ್ವ ಅದು, ಹುರಿಯಲ್ಲಿ ಇವಾಗ ಒಂದು ಪಾತ್ರೆ ಬಿಸಿ ಆಯಿತು ಅಂದ ತಕ್ಷಣ ಅದರೊಳಗಡೆ ತುಪ್ಪ ಹಾಕ್ತಿದ್ದಂಗೆ ಕರಗಿಬಿಡುತ್ತೆ. ಅಷ್ಟಾದರೆ ಸಾಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಕೊನೆಯಲ್ಲಿ ಗ್ಯಾಸ್ನ ಆಫ್ ಮಾಡ್ಕೊತಾ ಇದ್ದೀನಿ. ತುಪ್ಪ ಎಲ್ಲ ಕರಗ್ತಿದೆ ಅಂತಿದ್ದಂಗೆ ನಾನು ಗ್ಯಾಸ್ನ ಆಫ್ ಮಾಡ್ಕೊತಾ ಇದ್ದೀನಿ. ನಾವಿಲ್ಲಿ ಕಡಲೆ, ಸಕ್ಕರೆ ಮತ್ತು ಏಲಕ್ಕಿ ಕಾಯಿ ಇದಿಷ್ಟನ್ನು ಸಣ್ಣದಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ತುಪ್ಪ ಕರಗಿ ಆದಮೇಲೆ ನಾವು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಈ ಒಂದು ಸ್ವೀಟ್ನ ನೀವು ಕಡಲೆಯಲ್ಲೇ ಮಾಡಬೇಕು ಅಂತ ಏನಿಲ್ಲ, ಮೈದಾ ಹಿಟ್ಟಲ್ಲೂ ಕೂಡ ಮಾಡ್ಬೋದು. ಆದರೆ ಅದನ್ನು ಹುರಿದು ಚೆನ್ನಾಗಿ ಹುರಿದು ಮಾಡಬೇಕು. ಸೊ ಇದು ಅಷ್ಟೊಂದೆಲ್ಲ ಟೈಮ್ ಏನಿರೋದಿಲ್ಲ, ಬೇಗನೆ ಆಗುತ್ತೆ. ಕ್ವಿಕ್ಕಾಗಿ ಒಂದು 10 ನಿಮಿಷದೊಳಗಡೆ, 10 ನಿಮಿಷನೂ ಏನು ಬೇಕಾಗೋದಿಲ್ಲ, ಇನ್ನೂ ಬೇಗನೆ ಆಗುತ್ತೆ ಫ್ರೆಂಡ್ಸ್. ಇದರಲ್ಲಿ ಯಾವುದು ಹುರಿಯೋ ಅಂಥದ್ದಿಲ್ಲ, ಏನಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿಬಿಟ್ಟು. ತುಪ್ಪ ಏನಾದರೂ ಜಾಸ್ತಿ ಆಯಿತು ಅಂತ ಅಂದರೆ ಸ್ವಲ್ಪ ಕಡಲೆ ಮತ್ತು ಸ್ವಲ್ಪ ಸಕ್ಕರೆನ ಪುಡಿ ಮಾಡಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಏನಾದರೂ ಗಟ್ಟಿ ಆಗ್ತಿದೆ ಅಂತ ಏನಾದರೂ ಅನಿಸಿದ್ರೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ಳಿ. ಇಲ್ಲ ಎಲ್ಲ ಕರೆಕ್ಟಾಗಿದೆ ಅಂತ ಅಂದರೆ ಏನು ಮಾಡೋದಕ್ಕೆ ಹೋಗ್ಬಿಡಿ, ನಾರ್ಮಲಾಗಿ ಮಾಡ್ಕೊಳ್ಳಿ. ನಾನಿಲ್ಲಿ ಏನು ಇಂಗ್ರೀಡಿಯೆಂಟ್ಸ್ನ ತೋರಿಸಿದ್ದೀನಿ ಅದಷ್ಟನ್ನು ಹಾಕಿದ್ರೆ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಮತ್ತು ನಾನಿಲ್ಲಿ ಒಂದು ಸ್ಕ್ವೇರ್ ಶೇಪಲ್ಲಿರುವಂತಹ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ತುಪ್ಪನ ಸರ್ವಿ ಇಟ್ಕೊಂಡಿದ್ದೀನಿ. ನೀವು ಬಟರ್ ಪೇಪರ್ನ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಬೇಗನೆ ಬರುತ್ತೆ, ಅದು ಅಂಟೋದಿಲ್ಲ ಪಾತ್ರೆಗೆಲ್ಲ. ಹಾಗೆಯೇ ಕೇಕ್ ಪ್ಲೇಟ್ ಏನಾದರೂ ಇತ್ತು ಅಂತ ಅಂದರೆ ಅದಕ್ಕೂ ಕೂಡ ನೀವು ಹಾಕ್ಕೊಬೋದು. ನಾನಿಲ್ಲಿ ನಾರ್ಮಲ್ ಆಗಿರುವಂತಹ ಒಂದು ಸ್ಕ್ವೇರ್ ಶೇಪಲ್ಲಿರುವಂತಹ ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ. ಅದರೊಳಗಡೆ ನಾವು ಏನು ಹಿಟ್ಟನ್ನು ಮಿಕ್ಸ್ ಮಾಡಿರ್ತೀವಿ ಅದನ್ನು ಹಾಕಿ ಸಮನಾಗಿ ನಾವು ರೆಡಿ ಮಾಡಬೇಕಾಗುತ್ತೆ. ಅದೆಲ್ಲ ರೆಡಿ ಆಗ್ತಿದ್ದಂಗೆ ಬಿಸಿಯಲ್ಲೇ ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೊಬೇಕಾಗುತ್ತೆ. ಅದು ಬಿಸಿ ಎಲ್ಲ ಹಾರಿದ ಮೇಲೆ ಕಟ್ ಮಾಡಿದ್ರೆ ಅದು ಶೇಪ್ ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಸ್ಕ್ವೇರ್ ಶೇಪಿಗೆ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೊಂಡು ಆದಮೇಲೆ ಫ್ರಿಜ್ ಇದೆ ಅಂತ ಅಂದರೆ ಫ್ರಿಜ್ಜಲ್ಲಿ ಆದರೆ ಒಂದು ಕಾಲು ಗಂಟೆ ಇಟ್ಕೊಂಡ್ರೆ ಸಾಕಾಗುತ್ತೆ. ನಮ್ಮನೆಯಲ್ಲೂ ಕೂಡ ಫ್ರಿಜ್ ಇಲ್ಲ, ಹಾಗಾಗಿ ನಾನು ನಾರ್ಮಲಾಗೆ ಇಡ್ತಾ ಇದ್ದೀನಿ. ನಾರ್ಮಲಾಗಿ ಇಟ್ಟು ತಿನ್ನಬೇಕು ಅಂತ ಅಂದರೆ ಒಂದು ಮುಕ್ಕಾಲು ಗಂಟೆಯಿಂದ 1 ಅವರ್ ಬೇಕಾಗುತ್ತೆ ಅದು ಸೆಟ್ ಆಗೋದಕ್ಕೆಲ್ಲ. ನಾನು ಏನೆಲ್ಲ ತೋರಿಸಿದ್ದೀನಿ ಅದಷ್ಟನ್ನು ಹಾಕಿ ಮಾಡಿದ್ರೆ ಸೂಪರಾಗಿರುವಂತಹ ಒಂದು ಹಾಲ್ಕೋವ್ ರೆಡಿ ಆಗುತ್ತೆ. ನಿಮಗೆ ಇನ್ನೂ ಸ್ವಲ್ಪ ತೆಳುವಾಗಬೇಕು ಅಂತ ಅಂದರೆ ಇನ್ನೂ ಅಗಲವಾಗಿರುವಂತಹ ಪಾತ್ರೆಗೆ ಹಾಕ್ಕೊಂಡು ತೆಳುವಾಗಿ ಮಾಡ್ಕೊಬೋದು. ಇಲ್ಲಿ ನಾನು ತೋರಿಸಿರುವಂಥದ್ರಲ್ಲಿ ಒಂದು 24 ಹಾಲ್ಕೋವ್ ರೆಡಿ ಆಗುತ್ತೆ. ಅಂಗಡಿಯಲ್ಲಿ ಸಿಕ್ತಿತ್ತಲ್ವ, ಸೇಮ್ ಅದೇ ಥರ ಬರುತ್ತೆ ಫ್ರೆಂಡ್ಸ್ ಈ ರೀತಿ ಮಾಡಿದ್ರೆ. ನಾನಿಲ್ಲಿ 1 ಅವರ್ ಆದಮೇಲೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಅಂತ ಹೇಳಿಬಿಟ್ಟು. ನಾನು ಇದನ್ನು ಕಟ್ ಮಾಡೋದಕ್ಕೂ ಬಿಡಲಿಲ್ಲ. ನನ್ನ ಮಗಳು ಸ್ವೀಟ್ ಬೇಕು ಸ್ವೀಟ್ ಬೇಕು ಅಂತ ಹೇಳ್ಬಿಟ್ಟು ಸೈಡಲ್ಲಿರುವಂಥದ್ದನ್ನು ಇಸ್ಕೊಂಡು ತಿಂದ್ಲು. ನಾನಿಲ್ಲಿ ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಕೆಳಗಡೆಗೆ ಬಟರ್ ಪೇಪರ್ನ ಹಾಕ್ಕೊಂಡ್ರಂತೂ ಸೂಪರಾಗಿ ಬರುತ್ತೆ.
ನಾನಿಲ್ಲಿ ಬಟರ್ ಪೇಪರ್ ಇಲ್ಲ ಅನ್ನೋದಕ್ಕೋಸ್ಕರ ಹಾಗೇ ಮಾಡಿದ್ದೀನಿ. ಬಟರ್ ಪೇಪರ್ನ ಹಾಕ್ಕೊಂಡ್ರೆ ಪ್ಲೇಟು ಅದಕ್ಕಿದೆ ಎಲ್ಲೂ ಕೂಡ ಅಂಟೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮುರಿದು ಕೂಡ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ತುಂಬಾ ಸುಲಭವಾಗಿ ಸೂಪರ್ ಟೇಸ್ಟಿಯಾಗಿ ಕಡಿಮೆ ಟೈಮಲ್ಲಿ ಹಾಲ್ಕೋ ಮಾಡೋದು ಹೇಗೆ ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.